ಇದೊಂದು ವರ್ಸ್ಟ್ ನೇಲ್ ಸೋರಿಯಾಸಿಸ್ ಕೇಸ್. ಇವರಿಗೆ ನೇಲ್ ಸೋರಿಯಾಸಿಸ್ ಇದ್ದು ಬಹಳ ವರ್ಷ ಆಯ್ತು. ಕೆಲವು ಜನಕ್ಕೆ ಸ್ಕಿನ್ನಿಗೆ ಸೋರಿಯಾಸಿಸ್ ಆದ್ರೆ ಇನ್ ಕೆಲವು ಜನಕ್ಕೆ ನೇಲಿಗೆ ಸೋರಿಯಾಸಿಸ್ ಆಗುತ್ತೆ. ಒಂದೊಂದ್ಸತಿ ನಮ್ಗೆ ಉಗುರು ಜಾಸ್ತಿ ಬಂದ್ಬಿಟ್ರೆ ಎಷ್ಟು ಡಿಸ್ಕಂಫರ್ಟಿಂಗ್ ಇರ್ತೈತೆ, ಒಂಥರ ಚುಚ್ಚದಂಗ ಆಗುತ್ತೆ. ಇವ್ರದ್ದು ಪರಿಸ್ಥಿತಿ ಇಮ್ಯಾಜಿನ್ ಮಾಡ್ಕೊಳ್ರಿ. ಈ ಉಗುರು ಮತ್ತೆ ಈ ಉಗುರಿನ ನಡುವೆ ಏನ್ ಜಾಗ ಇರ್ತೈತಿ, ಆ ಜಾಗ ಒಳಗ ವೈಟ್ ಚಾಕಿ ತರ ಮಟೀರಿಯಲ್ ದಪ್ಪಗ್ ಮಾಡ್ಬಿಡುತ್ತೆ ಸ್ಕಿನ್ ಮತ್ತೆ ನೇಲ್ನ. ಅದೊಂಥರ ಬಿಗದಂಗ ಆಗೋದು, ಒಂಥರ ಪೇನ್ ಆಗೋದು, ಡಿಸ್ಕಂಫರ್ಟ್ ಇದೆಲ್ಲ ಇರ್ತೈತಿ. ಪೇಷಂಟ್ ಆಲ್ಕೋಹಾಲಿಕ್ ಬೇರೆ ಇದ್ರು ನನ್ನ ಹತ್ರ ಬಂದಾಗ. ಟೂ ಮಂತ್ಸ್ ಬ್ಯಾಕ್ ಟ್ರೀಟ್ಮೆಂಟ್ಗಿಂತ ಮುಂಚೆ ತಗೊಂಡಿದ್ದು ರೀಲ್ ಅದು. ಈಗ ಟೂ ಮಂತ್ಸ್ ಅಲ್ಲಿ ಅವರಿಗೆ ಸ್ವಲ್ಪ ಡಯಟ್ ರೆಸ್ಟ್ರಿಕ್ಷನ್ಸ್ ಹೇಳಿ ಆಲ್ಕೋಹಾಲ್ ಬಿಡಿಸ್ಬಿಟ್ಟಿದ್ದೀನಿ. ಈಗ ಟೂ ಮಂತ್ಸ್ ಆದ್ಮೇಲೆ ಇಲ್ಲಿ ನೋಡ್ಬೋದು ನೀವು, ಬರೇ ಟೂ ಮಂತ್ಸ್ ಒಳಗಡೆ ಮಷೀನಿಂದು ತೆಗೆದ್ರೂ ಹೋಗಂಗಿಲ್ಲ ಆ ಚಾಕಿ ತರ ಮಟೀರಿಯಲ್. ಅದು ಬರೀ ಮೆಡಿಸಿನ್ಸ್ ಮತ್ತೆ ಹಚ್ಕೊಳ್ಳೋದೇನು ಆಯಿಂಟ್ಮೆಂಟ್ಸ್, ಲೋಷನ್ಸ್ ಕೊಟ್ಟಿದ್ದೆ, ಅದಕ್ಕೆ ಕ್ಲಿಯರ್ ಆಗ್ತಿದೆ. This is a great improvement. ಯಾರಿಗೆಲ್ಲ ನೇಲ್ ಸೋರಿಯಾಸಿಸ್ ಆಗಿದೆ ಅವರಿಗೆ ಈ ರೀಲ್ನ ಶೇರ್ ಮಾಡ್ರಿ and help them out. Thank you so much.